ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ತಲೆಗೆ ಸ್ನಾನ ಮಾಡುವುದರ ವಿಷಯ ಮತ್ತು ನಾನ್ ವೆಜ್ ತಿನ್ನೋರು ಯಾವಾಗ ಸ್ನಾನವನ್ನು ಮಾಡಬೇಕು ಅನ್ನೋ ವಿಷಯವನ್ನು ಇವತ್ತು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇವತ್ತು ನಾನು ಹೊಸಲು ಪೂಜೆ ಮಾಡಿಕೊಂಡು ಒಳಗೆ ಹೋಗ್ತಾಯಿದ್ದೀನಿ. ಹೊಸಲು ಪೂಜೆಯನ್ನು ತೋರಿಸ್ತೇನೆ. ಹೊಸಲು ಪೂಜೆ ಮಾಡುವಾಗ ನಾವು ಮೊದಲು ಅಪಮೃತ್ಯು ಪರಿಹಾರ ರಂಗೋಲಿ ಹಾಕ್ಕೊಳ್ತೀವಲ್ಲ, ಇದಕ್ಕೆ ಪೂಜೆಯನ್ನು ಮಾಡಬೇಕು. ಶಂಖಚಕ್ರಧರಂ ದೇವಂ ಛಂದೋರೂಪಿಣಮವ್ಯಯಂ ನಾರಸಿಂಹಂ ಪ್ರಪನ್ನೋಸ್ಮಿ ಕಿಂ ನೋ ಮೃತ್ಯು ಕರಿಷ್ಯತಿ ಅಂತ ಹೇಳಿ ಈ ರೀತಿ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಹೂವನ್ನು ಪೂಜೆ ಮಾಡಬೇಕು. ಅಂದರೆ ಮನೆಯಿಂದ ಹೊರಗಡೆ ಹೋಗ್ತಕ್ಕಂಥವ್ರಿಗೆ, ಮನೆಯಲ್ಲಿರ್ತಕ್ಕಂಥವ್ರಿಗೆ ಅಪಮೃತ್ಯು ಬರಬಾರ್ದು ಅಂತ ಹೇಳಿ ಮೊದಲು ನಾವು ಈ ಪೂಜೆಯನ್ನು ಮಾಡಿ, ಆನಂತರ ಜಯಾಯ ನಮಃ ವಿಜಯಾಯ ನಮಃ ಅಂತ ಹೇಳಿ ಜಯ ವಿಜಯರಿಗೆ ಪೂಜೆಯನ್ನು ಮಾಡಬೇಕು. ಆನಂತರ ಹೊಸಲಿಗೆ ನಾವು ಮೊದಲು ರಂಗೋಲಿ ಹಾಕ್ಕೊಂಡಿರ್ತೀವಲ್ಲ, ಐದೈದು, ನಾನು ಈ ಹೊಸಲು ರಂಗೋಲಿಯನ್ನು ಹೇಗೆ ಹಾಕ್ಕೋಬೇಕು ಅಂತ ತೋರಿಸಿದ್ದೀನಿ. ಅದರಲ್ಲಿ ನಾವು ಮೊದಲು ಇಲ್ಲಿ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. ಶ್ರೀ ಭೂ, ಇಲ್ಲಿ ದುರ್ಗಾರೂಪಿ, ಹೀಗೆ ನಾವು ಶ್ರೀ ಭೂ ದುರ್ಗಾ ಅಂತ ಹೇಳಿ ಅನುಸಂಧಾನ ಮಾಡಿ ಕುಂಕುಮವನ್ನು ಹಚ್ಚಬೇಕು. ಇಲ್ಲಿ ಅರಿಶಿನ ಕುಂಕುಮ ಹಚ್ಚಬೇಕಾದ್ರೆ ಹೇಳ್ತಕ್ಕಂಥ ಮಂತ್ರ ಶ್ರೀ ರೂಪಿಣಿ ನಮಸ್ತುಭ್ಯಂ ಭೂರೂಪಿಣಿ ಸುರೇಶ್ವರಿ ದುರ್ಗಾರೂಪಿಣಿ ಮಾಂ ನಿತ್ಯಂ ಪಾಹಿ ಪಾಹಿ ವರಪ್ರದೆ. ಇಲ್ಲಿ ಭೂರೂಪಿಣಿ ಬರುತ್ತೆ, ಈ ಕಡೆ ಕೊನೆಗೆ ದುರ್ಗಾರೂಪಿಣಿ ಬರುತ್ತೆ. ಶ್ರೀ ಭೂದುರ್ಗಾ ಅಂತ ಹೇಳಿ ಈ ಮಂತ್ರವನ್ನು ಹೇಳಿ ಅರಿಶಿನ ಕುಂಕುಮವನ್ನು ಹಚ್ಚಬೇಕು. 3 ಬಾರಿ ಈ ಮಂತ್ರವನ್ನು ಹೇಳಬೇಕು. ಅರಿಶಿನ ಕುಂಕುಮ ಮಂತ್ರಾಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಮತ್ತು ಗೋಮಾತೆ ಸ್ತೋತ್ರವನ್ನು ಹೇಳಿಕೊಂಡು ನಾವು ಇಲ್ಲಿ ದೀಪವನ್ನು ಹಚ್ಚಿಟ್ಟಿರ್ತೀವಿ. ಪ್ರತಿನಿತ್ಯವೂ ಆಕಳ ಕೊಟ್ಟಿಗೆಗೆ ದೀಪವನ್ನು ಹಚ್ಚಿಡ್ತಕ್ಕಂಥದ್ದು ಸಂಪ್ರದಾಯ. ಹಾಗಾಗಿ ನಾವು ಇಲ್ಲಿ ಇವಾಗ ಕೊಟ್ಟಿಗೆ ಆಕಳು ಇಲ್ಲದೇ ಇರೋದ್ರಿಂದ ನಾವು ಮನೆಯಲ್ಲಿ ಒಂದು ಆಕಳನ್ನು ಇಟ್ಟು ಪ್ರತಿನಿತ್ಯ ಬೆಳಗ್ಗೆ ಸಾಯಂಕಾಲ ದೀಪವನ್ನು ಹಚ್ತೀವಲ್ಲ, ಅದನ್ನು ನಾವು ಆಕೆಗೆ ಮಂತ್ರವನ್ನು ಹೇಳಿ ಸಮರ್ಪಣೆಯನ್ನು ಮಾಡಬೇಕು. ಗಾವೋ ಮೇ ಯಗ್ರತಃ ಸಂತು ಗಾವೋ ಮೇ ಸಂತು ಪೃಷ್ಠತಃ ಗಾವೋ ಮೇ ಹೃದಯೇ ಸಂತು ಗವಾಂ ಮಧ್ಯೆ ವಸಾಮ್ಯಹಂ. ಹೀಗೆ ಹೇಳ್ಕೊಂಡು ಅರಿಶಿನ ಕುಂಕುಮ ಹೂವು ಮಂತ್ರಾಕ್ಷತೆ ಪೂಜೆಯನ್ನು ಮಾಡಿ ನಾವು ಏನು ನೈವೇದ್ಯ, ಸಕ್ಕರೆ ನೈವೇದ್ಯ ಏನು ಇಟ್ಕೊಂಡಿರ್ತೇವೆ ಅದನ್ನು ನೈವೇದ್ಯವನ್ನು ಮಾಡಬೇಕು. ಇಲ್ಲಿ ಕೂಡ ನರಸಿಂಹದೇವರಿಗೆ ಮತ್ತು ಇಲ್ಲಿ ಪೂಜೆಯನ್ನು ಮಾಡಿ ಹೊಸಿಲ ಮೇಲೆ ಇಲ್ಲಿ ಪೂಜೆಯನ್ನು ಮಾಡಿ ಇದೇ ಮಂತ್ರವನ್ನು ಹೇಳ್ಕೊಳ್ಬೋದು. ನಾವು ಅಪಮೃತ್ಯು ಪರಿಹಾರ ಕೇಳ್ಕೊಂಡ್ವಲ್ಲ, ಅದೇ ಮಂತ್ರವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಿ ಹೂವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಹೀಗೆ ಈ ರೀತಿ ಪ್ರತಿನಿತ್ಯ ಹೊಸಲು ಪೂಜೆ, ತುಳಸಿ ಪೂಜೆ ಆದ ನಂತರ ಹೊಸಲಿನ ಪೂಜೆಯನ್ನು ಹೀಗೆ ಮಾಡಬೇಕು.
ಮತ್ತು ಒಳಗಡೆ ಬಂದು ನಾವು ಹೆಜ್ಜೆಯನ್ನು ಈ ಮುಖಕ್ಕೆ ಬರ್ಕೊಂಡಿರ್ತೀವಲ್ಲ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಅಂತ ಹಾಡು ಹೇಳ್ಕೊಂಡು ಈ ಹೆಜ್ಜೆಗೆ ಅರಿಶಿನ ಕುಂಕುಮ ಪೂಜೆಯನ್ನು ಮಾಡಿ ನಾವು ಒಳಗಡೆ ಬರಬೇಕು. ದೇವ್ರ ಮನೆ ಹೊಸಲಿದ್ರೆ ನಾವು ದೇವ್ರ ಮನೆ ಹೊಸಲಿಗೂ ಕೂಡ ಇದೇ ರೀತಿ ಪೂಜೆಯನ್ನು ಮಾಡಿಕೊಂಡು ಒಳಗಡೆ ಹೋಗಬೇಕು. ಹೆಜ್ಜೆ ಮತ್ತು ಹಸುವಿನ ಪಾದಗಳನ್ನು ಬರ್ಕೊಳ್ಬೇಕು. ಅಲ್ಲಿ ಒಳಗಡೆ ಬರುವಾಗ ಆ ಹೊಸಲಿಗೂ ಹಸುವಿನ ಪಾದ ಮತ್ತು ಹೆಜ್ಜೆ, ಲಕ್ಷ್ಮಿ ಹೆಜ್ಜೆಯನ್ನು ಬರ್ಕೊಳ್ಬೇಕು. ಇಲ್ಲೂ ಕೂಡ ಲಕ್ಷ್ಮಿ ಹೆಜ್ಜೆಯನ್ನು ಬರ್ಕೊಂಡು ಹಸುವಿನ ಪಾದವನ್ನು ಬರ್ಕೊಳ್ಬೇಕು. ಇದೇ ಥರ ಶ್ರೀ ಭೂದುರ್ಗ ಮಂತ್ರವನ್ನು ಹೇಳಿ ಪೂಜೆಯನ್ನು ಮಾಡಿ ಮತ್ತು ಒಳಗಿಂದ ಅರಿಶಿನ ಕುಂಕುಮ ಪೂಜೆ ಮಾಡಿ ಒಳಗೆ ಹೋಗಬೇಕು. ಆನಂತರ ನಾವು ನಿರ್ಮಾಲ್ಯ ವಿಸರ್ಜನೆಯನ್ನು ಮಾಡಿಕೊಳ್ಬೇಕು. ಇವತ್ತು ತಲೆಗೆ ಸ್ನಾನ ಮಾಡೋ ವಿಷಯದ ಬಗ್ಗೆ ನಾನು ತಿಳಿಸಿಕೊಡ್ತೀನಿ. ಪ್ರತಿನಿತ್ಯವೂ ತಲೆಗೆ ಸ್ನಾನವನ್ನು ಹೆಣ್ಣು ಮಕ್ಕಳು ಮಾಡೋ ಹಾಗಿಲ್ಲ. ಮುತ್ತೈದೆಯರು ಹೆಣ್ಣು ಮಕ್ಕಳು ತಲೆಗೆ ಸ್ನಾನವನ್ನು ಮಾಡೋ ಹಾಗಿಲ್ಲ. ಗಂಡಸರು ಮಾತ್ರ ಪ್ರತಿನಿತ್ಯ ತಲೆಗೆ ಸ್ನಾನವನ್ನು ಮಾಡಬಹುದು. ಹೆಣ್ಣು ಮಕ್ಕಳಲ್ಲಿ ಬೈತಲೆಯಲ್ಲಿ ಗಂಗಾ ಸನ್ನಿಧಾನ ಇರೋದ್ರಿಂದ ಯಾವುದೇ ಸಮಯದಲ್ಲೂ ಆಕೆಗೆ ಮೈಲಿಗೆ ಆಗುವುದಿಲ್ಲ ಅನ್ನೋದೊಂದು ಪ್ರತೀತಿ. ಇನ್ನು ಮಡಿ ಅಡುಗೆ ಮಾಡುವಾಗ ಆ ರೀತಿಯಲ್ಲಿ ಕೂಡ ಏನಾದರೂ ಮೈಲಿಗೆ ನಮಗೆ ಕಾಣಿಸ್ತು, ಯಾರೋ ಒಬ್ಬರು ಮುಟ್ಟಿದ್ರು ಅಂದರೂ ಕೂಡ ನಾವು ವಿಷ್ಣುನಾಮ ಸ್ಮರಣೆಯನ್ನು ಮಾಡಿಕೊಂಡು ಗಂಗಾ ಸ್ಮರಣೆಯನ್ನು, ಗಂಗಾದೇವಿಯ ನಾಮಗಳನ್ನು ಹೇಳಿಕೊಂಡು ನಾವು ಹಾಗೆ ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಬರುತ್ತೆ ಮಡಿ ಅಡುಗೆ ಮಾಡ್ತಕ್ಕಂಥದ್ದು. ಅಂದರೆ ಹೆಣ್ಣು ಮಕ್ಕಳಿಗೆ ಇಷ್ಟು ಪಾವಿತ್ರ್ಯತೆ ಇದೆ ಅಂತ ಅರ್ಥ. ಹೆಣ್ಣು ಮಕ್ಕಳಿಗೆ ಅದು ಬೇಗ ಮೈಲಿಗೆ ಆಗುವುದಿಲ್ಲ ಅನ್ನೋದು ಒಂದು ಅರ್ಥ. ಇನ್ನು ತಲೆಗೆ ಸ್ನಾನ ಶುಕ್ರವಾರ ಅಥವಾ ಹುಣ್ಣಿಮೆ, ಮಂಗಳವಾರ ಈ ರೀತಿಯಾಗಿ ತಲೆಗೆ ಬರೀ ನೀರನ್ನು ಹಾಕ್ಕೊಳ್ಬಾರ್ದು. ಒಂದು ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ಸ್ನಾನವನ್ನು ಮಾಡಬೇಕು. ಎಣ್ಣೆ ಹಚ್ಕೊಳ್ಳದೆ ಇರ್ತಕ್ಕಂಥ ದಿನಗಳು ಬರುತ್ತೆ. ಕೆಲವೊಂದು ದಿನ ಕೆಲವರು ನಾಗರ ಪಂಚಮಿ ಎಣ್ಣೆ ಹಚ್ಕೊಳ್ಳೋದಿಲ್ಲ, ಆದರೆ ತಲೆಗೆ ಸ್ನಾನ ಮಾಡಬೇಕಾಗತ್ತೆ. ಮತ್ತು ಕಾರ್ತಿಕ ಸೋಮವಾರ ಕೆಲವರು ಎಣ್ಣೆ ಹಚ್ಕೊಳ್ಳಲ್ಲ. ಮತ್ತು ಹೀಗೆ ಕೆಲವೊಂದು ದಿನಗಳಲ್ಲಿ ಎಣ್ಣೆ ಹಚ್ಕೊಳ್ಳದೆ ಸ್ನಾನ ಮಾಡ್ತಕ್ಕಂಥ ಪ್ರಸಂಗ ಬಂದಾಗ ಸ್ವಲ್ಪ ಹಾಲು ತುಪ್ಪವನ್ನು ಹಚ್ಚಿ ತಲೆ ಸ್ನಾನವನ್ನು ಮಾಡ್ಕೊಂಡು ಬರಬೇಕು. ಇನ್ನು ಉಳಿಕೆ ಸಮಯದಲ್ಲಿ ಮಧ್ಯಾಹ್ನ, ಸಾಯಂಕಾಲ ಯಾವಾಗಂದ್ರೆ ಅವಾಗ ತಲೆಯನ್ನು ತೊಳ್ಕೊಳ್ಬಾರ್ದು, ಸರ್ವತಾ ತೊಳ್ಕೊಬಾರ್ದು. ಅದನ್ನು ಯಾವತ್ತು ನಮಗೆ ತಲೆಗೆ ಸ್ನಾನ ಮಾಡಬಹುದು ಅಂತ ಇದೆಯಲ್ಲ, ಅವತ್ತು ಮಾತ್ರ ನಾವು ತಲೆಗೆ ಸ್ನಾನವನ್ನು ಮಾಡಬೇಕು. ಇನ್ನು ದಶಮಿ, ಏಕಾದಶಿ, ದ್ವಾದಶಿಗಳಲ್ಲಿ ಸರ್ವತಾ ಸ್ನಾನವನ್ನು ಮಾಡಬಾರ್ದು. ದ್ವಾದಶಿಯಲ್ಲಿ ತಲೆಗೆ ಸ್ನಾನವನ್ನು ಮಾಡಿದ್ರೆ ಕುರೂಪ ಬರುತ್ತೆ. ಹಿಂದೆ ಅದು ಗಂಡಸರಿಗೂ ಅಷ್ಟೇ, ಎಲ್ಲರಿಗೂ ಅಷ್ಟೇ, ಅದು ಅಭ್ಯಂಜನ ಸ್ನಾನ ಮಾಡಲೇಬಾರ್ದು ಅವತ್ತಿನ ದಿನ. ವಿದ್ಯಾಧರ ಅಂತಕ್ಕಂಥ ಗಂಧರ್ವ ಹೀಗೆ ಹುಲಿ ಮುಖವನ್ನು ಹೊತ್ಕೊಂಡು ಋಷಿಗಳ ಹತ್ರ ಬಂದು ಕೇಳ್ತಾನೆ, ಹೀಗೆ ನನಗೆ ಹುಲಿ ಮುಖ ಬಂದಿದೆ, ನನ್ನ ಹೆಂಡತಿ ತುಂಬ ಸುಂದರವಾಗಿದ್ದಾಳೆ, ಯಾಕೆ ಹಿಂಗೆ ಬಂದಿದೆ, ಕಾರಣ ತಿಳಿಸಿ ಅಂತ ಹೇಳಿದಾಗ ಆ ಋಷಿಗಳು ಹೇಳ್ತಾರೆ, ಹಿಂದೆ ನೀನು ದ್ವಾದಶಿ ಅಭ್ಯಂಜನ ಸ್ನಾನವನ್ನು ಮಾಡಿದ್ದಿ, ಅದಕ್ಕೆ ನಿನಗೆ ಹುಲಿ ದೇಹ, ಹುಲಿ ಮುಖ ಬಂದಿದೆ, ನೀನು ಮಾಘ ಸ್ನಾನವನ್ನು ಮಾಡು, ನಿನಗೆ ಅದು ಪರಿಹಾರ ಆಗತ್ತೆ ಅಂತ ಹೇಳಿ ಮಾಘ ಸ್ನಾನ ಮಹಾತ್ಮೆಯಲ್ಲಿ ಇದರ ಉಲ್ಲೇಖ ಇದೆ.
ಹಾಗಾಗಿ ದಶಮಿ, ಏಕಾದಶಿ, ದ್ವಾದಶಿಗಳಲ್ಲಿ ಅಭ್ಯಂಜನ ಸ್ನಾನವನ್ನಂತೂ ಮಾಡಲೇಬಾರದು. ತಲೆ ಸ್ನಾನವೇ ಮಾಡಬಾರ್ದು ಅಂತಾರೆ, ಆದರೆ ಗಂಡಸರಿಗೆ ಉಂಟು. ಅಭ್ಯಂಜನ ಮಾತ್ರ ಯಾರಿಗೂ ಇಲ್ಲ, ಗಂಡಸರಿಗೂ ಇಲ್ಲ, ಹೆಣ್ಣು ಮಕ್ಕಳಿಗೂ ಇಲ್ಲ. ಇನ್ನು ಯಾವ ಸಂಕ್ರಮಣಗಳಲ್ಲೂ ತಲೆಯ ಸ್ನಾನ ಹೆಣ್ಣು ಮಕ್ಕಳು ಮಾಡೋ ಹಾಗಿಲ್ಲ. ಗಂಡಸರು ಮಾಡ್ತಾರೆ, ಹೆಣ್ಮಕ್ಳು ಮಾಡೋ ಹಾಗಿಲ್ಲ. ಇನ್ನು ಕೆಲವರಿಗೆ ಸಂದೇಹ ಇದೆ, ಗಂಡ ಹೆಂಡತಿ ಸಂಭೋಗದ ನಂತರ ತಲೆ ಸ್ನಾನವನ್ನು ಮಾಡಬೇಕಾ ಅಂತ ಹೇಳಿ. ಅದು ಕೂಡ ಶಾಸ್ತ್ರದಲ್ಲಿ ಹೇಳುತ್ತೆ, ಅದು ಬರೀ ಮೈ ತೊಳ್ಕೊಂಡ್ರೆ ಸಾಕು, ತಲೆ ಸ್ನಾನ ಇಲ್ಲ ಅಂತ ಹೇಳಿ ಅದಕ್ಕೂ ಕೂಡ ಹೇಳ್ತಾರೆ. ಕೆಲವು ಧರ್ಮದಲ್ಲಿ ಇರಬಹುದು, ಆದರೆ ನಮ್ಮ ಧರ್ಮದಲ್ಲಿ ಅದಕ್ಕೆ ತಲೆ ಸ್ನಾನ ಮಾಡಲೇಬೇಕು ಅಂತ ಇಲ್ಲ ಹೆಣ್ಣು ಮಕ್ಕಳಿಗೆ. ಇನ್ನು ನಾಗನ ಸಂಬಂಧಪಟ್ಟ ಪೂಜೆಗಳನ್ನು ಮಾಡ್ತೀವಿ ಅಂದರೆ ಎಣ್ಣೆ ಹಚ್ಚಿ ಮಾಡಬಾರ್ದು, ಹಾಲು ತುಪ್ಪ ಹಚ್ಚಿ ಮಾಡಬೇಕು. ಪಂಚಮಿ, ಷಷ್ಠಿ ಮತ್ತು ಯಾವುದಾದ್ರೂ ಒಂದು ಆಶ್ಲೇಷ ನಕ್ಷತ್ರ ಪೂಜೆ ಇಟ್ಕೊಂಡಿದ್ದೀವಿ, ವ್ರತ ಇಟ್ಕೊಂಡಿದ್ದೀವಿ ಅಂದರೆ ಆ ದಿನದಲ್ಲಿ ಹಾಲು ತುಪ್ಪವನ್ನು ಹಚ್ಚಿ ಬರೀ ನೀರನ್ನು ಹಾಕ್ಕೊಂಡು ಬರಬೇಕು. ಅಂದರೆ ಸೀಗೆ ಪುಡಿ ಈ ರೀತಿ ಯಾವುದನ್ನು ಉಪಯೋಗಿಸಬಾರ್ದು. ಅದು ನಾಗನ ಸಂಬಂಧಪಟ್ಟ ವ್ರತಗಳಲ್ಲಿ ಮಾತ್ರ. ಇನ್ನು ಮನೆಯಲ್ಲಿ ಯಾವುದಾದ್ರೂ ವ್ರತಗಳು ಮಾಡ್ತಾಯಿದ್ದೀವಿ, ಸತ್ಯನಾರಾಯಣ ದೇವ್ರ ಪೂಜೆ, ಹೋಮ ಇಂಥ ದಿನಗಳಲ್ಲಿ ಅವಶ್ಯವಾಗಿ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ತಲೆ ಸ್ನಾನವನ್ನು ಮಾಡಿಕೊಂಡು ಬರಬೇಕು. ಆ ದಿನ ಅವಶ್ಯವಾಗಿ ವ್ರತಗಳಿದ್ದ ದಿವಸ ಅವಶ್ಯವಾಗಿ ಮಾಡಬೇಕು. ಇನ್ನು ಮನೆಯಲ್ಲಿ ದೊಡ್ಡವರ ಕಾರ್ಯ, ಪಿತೃ ಕಾರ್ಯ ಇದೆ ಅಂತ ಹೇಳಿದಾಗ ಅವತ್ತು ನಾವು ಬರೀ ತಲೆಯ ನೀರನ್ನು ಹಾಕ್ಕೊಂಡು ಬರ್ತೀವಿ ಹೆಣ್ಮಕ್ಳು. ಹಾಕ್ಕೊಂಡು ಬಂದು ನಂತರ ಮಾರನೇ ದಿನ ನಾವು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡಿ ದೇವರ ಪೂಜೆಗೆ ಮಾಡ್ಕೊಳ್ತೀವಿ. ಆದರೂ ಆ ದಿನ ನಮಗೆ ಮಡಿ ಅಂತಲೇ ಲೆಕ್ಕ ಬರುತ್ತೆ. ಕೆಲವರು ಸ್ವಲ್ಪ ಹಾಲನ್ನು ಹಚ್ಚಿ ಮಾಡ್ತಾರೆ, ಕೆಲವರು ಬರೀ ನೀರನ್ನು ಹಾಕ್ಕೊಳ್ತಾರೆ. ಅದು ಅವರವರ ಸಂಪ್ರದಾಯ. ಆದರೆ ಮರುದಿನ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಎರ್ಕೊಳ್ಳೋದು ಒಂದು ಕೂಡ ಸಂಪ್ರದಾಯ ಇದೆ. ಪ್ರತಿಯೊಬ್ಬರೂ ಮಾಡಬೇಕು, ಎಲ್ಲ ಧರ್ಮದವರು ಮಾಡಬೇಕು. ಪಿತೃಶ್ರಾದ್ದ ಇದ್ದಿದ್ದ ದಿವಸ ತಲೆಗೆ ನೀರನ್ನು ಹೆಣ್ಮಕ್ಳು ಹಾಕ್ಕೊಳ್ಳೇಬೇಕು. ಏಕೆಂದರೆ ಅದಕ್ಕೆ ಒಂದು ಸಿದ್ಧಾಂತ ಕೂಡ ಇದೆ. ಎರಡು ಹೊತ್ತು ಉಣ್ತಕ್ಕಂಥ ಸೊಸೆ ಒಂದೊತ್ತು ಉಣ್ತಕ್ಕಂಥ ಮಗ ಅಂತ ಹೇಳ್ತಾರೆ, ಅಂದರೆ ಊಟದ ವಿಷಯದಲ್ಲಿ. ಮತ್ತು ತಲೆಗೆ ನೀರು ಹಾಕ್ಕೊಳ್ತಕ್ಕಂಥ ಸೊಸೆ ಅಂತ ಕೂಡ ಅದರಲ್ಲಿ ಬರುತ್ತೆ. ಹಾಗಾಗಿ ಅದು ಸಿದ್ಧಾಂತ ಕೂಡ. ಇನ್ನು ನಾವು ಯಾವುದಾದ್ರೂ ಈಗ ಮೃತವಾಗಿರ್ತಕ್ಕಂಥವ್ರನ್ನ ನೋಡಲಿಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ, ಅಥವಾ 10 ದಿನದಲ್ಲಿ ಕುಂಕುಮ ಕೊಡೋಕ್ಕೆ, ಅವ್ರನ್ನ ಮಾತಾಡ್ಸ್ಕೊಂಡು ಬರೋಕ್ಕೆ ನಾವು ಅವ್ರ ಮನೆಗೆ ಹೋಗಬೇಕಾಗಿರ್ತಕ್ಕಂಥ ಪ್ರಸಂಗ ಬರುತ್ತೆ. ಅಂದರೆ ಮೃತರಾಗಿರ್ತಕ್ಕಂಥವ್ರು ಮೃತ ಶೌಚಕ್ಕೆ ಬಂದರೆ ನಾವು ಸ್ವಲ್ಪ ಅರಿಶಿಣವನ್ನು ಸೆರಗಲ್ಲಿ ಕಟ್ಕೊಂಡು ಹೋಗಿರಬೇಕು. ನಾವಿಲ್ಲಿಂದ ಹೋಗಬೇಕಾದ್ರೆ ಮನೆಯಿಂದ ಕಟ್ಕೊಂಡು ಹೋಗಿರಬೇಕು. ಬಂದ ಕೂಡಲೇ ನಾವು ಆ ಅರಿಶಿಣವನ್ನು ಹಚ್ಕೊಂಡು ತಲೆಗೂ ಕೂಡ ಹಚ್ಕೊಂಡು ಮೈಗೂ ಎಲ್ಲ ಹಚ್ಚಿ ಸ್ನಾನವನ್ನು ಮಾಡಿದ್ರೆ ನಮಗೆ ಶುದ್ಧತೆ ಬರುತ್ತೆ. ನಂತರ ಕೃಷ್ಣ ಮಂತ್ರ ಜಪವನ್ನು ನಾವು ಮಾಡಬೇಕಾಗತ್ತೆ. ಇದು ಮೃತ ಶೌಚದ ಶುದ್ಧತೆ.
ಅಂದರೆ ಸೂತಕದ ಶುಚಿ ಮಾಡ್ಕೊಳ್ಳೋದು ಈ ರೀತಿಯಾಗಿ. ಈ ಇಷ್ಟು ವಿಷಯಗಳು ಎಲ್ಲ ಧರ್ಮದವರಿಗೂ ಅನ್ವಯಿಸುತ್ತೆ. ಮತ್ತು ಕೆಲವರು ನಾವು ಮಾಂಸಾಹಾರ ತಿಂತೀವಿ, ಆ ದಿನ ತಿಂದು ನಾವು ಪೂಜೆಯನ್ನು ಮಾಡಬಹುದಾ, ತಲೆಗೆ ಸ್ನಾನ ಮಾಡಬೇಕಂತ ಕೇಳಿದ್ದೀರಾ. ಆದರೆ ತಲೆಗೆ ಸ್ನಾನ ಮಾಡಬೇಕು, ಅವಶ್ಯ ಮಾಡಬೇಕು. ನೋಡಿ, ಅದನ್ನು ಏಕಾದಶಿ, ದ್ವಾದಶಿ, ದಶಮಿ ಇಂಥ ದಿನಗಳಲ್ಲಿ ಆ ಮಾಂಸಾಹಾರವನ್ನು ಆದಷ್ಟು ಭಕ್ಷಿಸದೆ ಆದಷ್ಟು ಶುಚಿಯಾಗಿ ಇರೋದನ್ನು ನೋಡ್ಕೋಬೇಕಾಗತ್ತೆ. ನಿಮಗೆ ಯಾವತ್ತೂ ತಲೆಗೆ ಸ್ನಾನ ಮಾಡ್ತಕ್ಕಂಥ ಅಧಿಕಾರ ಇದೆ ದಿನ, ಆ ದಿನದಲ್ಲಿ ನೀವು ಇದನ್ನು ಮಾಂಸಾಹಾರವನ್ನು ತಿನ್ಕೊಂಡು ಮಾಡ್ಕೊಳ್ಬಹುದು. ಇದು ಎಲ್ಲ ಧರ್ಮದವರಿಗೂ ಅನ್ವಯಿಸೋದಿಲ್ಲ. ಬ್ರಾಹ್ಮಣ ಮತ್ತು ವೈಶ್ಯರಿಗೆ ಈ ಸಂಪ್ರದಾಯ ಇಲ್ಲ, ಮಾಂಸಾಹಾರ ತಿಂತಕ್ಕಂಥ ಸಂಪ್ರದಾಯ ಇಲ್ಲ. ಮತ್ತು ಕ್ಷತ್ರಿಯ ಮತ್ತು ಶೂದ್ರ ವರ್ಣದವರಿಗೆ ಇದನ್ನು ಕಡ್ಡಾಯವಾಗಿ ಹೇಳಿದ್ದಾರೆ, ಧರ್ಮ ಅಂತ ಹೇಳಿದ್ದಾರೆ. ಆದರೆ ಪ್ರಾಣಿ ಹಿಂಸೆ ಎಲ್ಲೂ ಕಡ್ಡಾಯ ಹೇಳಿಲ್ಲ. ಈ ಧರ್ಮವನ್ನು ಕೊಟ್ಟಿದ್ದಾರೆ, ಮಾಂಸಾಹಾರ ಭಕ್ಷಣದ ಧರ್ಮವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅದು ಕೂಡ ನಿಷಿದ್ಧ ದಿನಗಳಲ್ಲಿ ತಿನ್ನಬಾರ್ದು. ನಿಮಗೆ ಅನುಕೂಲ ಯಾವತ್ತಾಗತ್ತೆ ಆ ದಿನದಲ್ಲಿ ಮಾತ್ರ ಅದನ್ನು ಭಕ್ಷಿಸೋಕ್ಕೆ ಅಲ್ಲಿ ನಿಮಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನೀವು ಅದನ್ನು ಭಕ್ಷಣೆ ಮಾಡಿದ ನಂತರ ಮರುದಿನ ತಲೆ ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ಊರ್ಧ್ವ ಪುಂಡ್ರವನ್ನು ಹಚ್ಕೊಂಡು ದೇವ್ರ ಪೂಜೆ ಮಾಡಲಿಕ್ಕೆ ಬರುತ್ತೆ. ಪ್ರತಿಯೊಬ್ಬರೂ ಊರ್ಧ್ವ ಪುಂಡ್ರವನ್ನು ಹಚ್ಕೊಳ್ಬೇಕು. ಎಲ್ಲ ರೀತಿಯ ಸ್ತ್ರೀಯರಿಗೆ ಊರ್ಧ್ವ ಪುಂಡ್ರ ಹಚ್ಕೊಳ್ಳಿಕ್ಕೆ ಒಂದು ಕಡೆ ಮಾತ್ರ, ಹಣೆ ಮೇಲೆ ಮಾತ್ರ ಕೇಶವಾಯ ನಮಃ ಅಂತ ಹೇಳಿ ಊರ್ಧ್ವ ಪುಂಡ್ರವನ್ನು ಹಚ್ಕೊಳ್ಬೇಕು. ಅದು ಹೇಗೆ ಹಚ್ಕೋಬೇಕು ಅಂತ ನಾನು ತೋರಿಸ್ತೀನಿ. ಗೋಪಿಚಂದನದಿಂದ ಹಚ್ಕೊಳ್ಬಹುದು, ತುಳಸಿ ಮೃತ್ತಿಕೆಯಿಂದ ಹಚ್ಕೋಬಹುದು, ಚಂದನದಿಂದ ಕೂಡ ಹಚ್ಕೊಳ್ಬಹುದು. ಆದರೆ ದ್ವಾರಕೆಯ ಮಣ್ಣು, ಗೋಪಿಚಂದನ ಕೃಷ್ಣ ತುಳಿದಂತಹ ಮಣ್ಣಾಗಿರೋದ್ರಿಂದ ಅದು ನಮಗೆ ಊರ್ಧ್ವ ಪುಂಡ್ರ ಧಾರಣೆಗೆ ತುಂಬ ಶ್ರೇಷ್ಠ. ಇದನ್ನು ಎಲ್ಲ ವರ್ಣದವರು ಹಚ್ಕೊಳ್ಬೇಕಾಗತ್ತೆ. ಗಂಡಸರಿಗೆ ಕ್ಷತ್ರಿಯರು ಮತ್ತು ವೈಶ್ಯರಿಗೆ ಎರಡು ಕಡೆ ಊರ್ಧ್ವಪುಂಡ್ರ, ಬ್ರಾಹ್ಮಣರಿಗೆ 12 ಕಡೆ ಊರ್ಧ್ವಪುಂಡ್ರವನ್ನು ಹಚ್ಕೊಳ್ಬೇಕಾಗತ್ತೆ. ಮತ್ತು ಉಳಿದೆಲ್ಲ ಸ್ತ್ರೀಯರಿಗೂ ಒಂದೇ ಕಡೆ ಊರ್ಧ್ವಪುಂಡ್ರ ಧಾರಣ ಇರುತ್ತೆ. ಊರ್ಧ್ವಪುಂಡ್ರ ಹಚ್ಕೊಳ್ದೆ ಯಾವ ಕೆಲಸಕ್ಕೂ ಬರೋದಿಲ್ಲ. ಊರ್ಧ್ವಪುಂಡ್ರ ಹಚ್ಕೊಂಡೇ ಪ್ರತಿಯೊಂದು ಅಡಿಗೆ ಮಾಡೋದು, ದೇವರ ಪೂಜೆ ಮಾಡುವುದು, ತುಳಸಿ ಪೂಜೆ ಮಾಡುವುದು ಎಲ್ಲದಕ್ಕೂ ಬರೋದು. ಊರ್ಧ್ವಪುಂಡ್ರ ಹಚ್ಕೊಳ್ದೆ ಯಾವ ಕೆಲಸ ಮಾಡಿದ್ರೂ ನಿಷ್ಪ್ರಯೋಜನ, ಅದು ಪ್ರಯೋಜನ ಇರೋದಿಲ್ಲ. ಹಾಗಾಗಿ ಸ್ನಾನವಾದ ತಕ್ಷಣ ಊರ್ಧ್ವಪುಂಡ್ರವನ್ನು ಹಚ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಕಡ್ಡಾಯ, ಸ್ತ್ರೀಯರಿಗೆ ಮತ್ತು ಪುರುಷರಿಗೆ ಮತ್ತು ಎಲ್ಲ ವರ್ಣದವರಿಗೂ ಕಡ್ಡಾಯ ಅದು. ಇದು ಗೋಪಿಚಂದನ. ಗೋಪಿಚಂದನವನ್ನು ನಾವು ಇಲ್ಲಿ ಹಚ್ಕೊಳ್ಬೇಕಾಗತ್ತೆ. ಈ ಬೆರಳ ಮೇಲೆ ಇಲ್ಲಿ ಹಚ್ಕೊಂಡು ಇಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಒಂಚೂರು ಅರಿಶಿಣವನ್ನು ಹಾಕ್ಕೊಂಡು ಇಲ್ಲಿ ತೇಯ್ಕೋಬೇಕು.
ಈ ಭಾಗದಲ್ಲಿ ಒಂದು ಸ್ವಲ್ಪ ಗೋಪಿಚಂದನವನ್ನು ನೀರು ಒಂದು ಸ್ವಲ್ಪ ಅರಿಶಿನ ಹಾಕಿ ತೆಯ್ಕೋಬೇಕು. ಗೋಪಿಚಂದನ ಇಲ್ಲ ಅಂದರೆ ತುಳಸಿ ಮೃತ್ತಿಕೆ, ತುಳಸಿಯ ಮಣ್ಣನ್ನು ಅಥವಾ ಚಂದನ ಇದ್ದರೂ ಅದನ್ನು ಹಚ್ಕೊಳ್ಬೋದು. ಅದು ಸಿಗಲಿಲ್ಲ ಅಂದರೆ ಸ್ವಲ್ಪ ಅರಿಶಿಣವನ್ನೇ ಹಚ್ಕೊಳ್ಬೋದು. ಒಟ್ಟು ಊರ್ಧ್ವಪುಂಡ್ರ ಇಲ್ಲದೆ ಯಾವತ್ತೂ ಯಾವ ಕೆಲಸವನ್ನು ಮಾಡಬಾರ್ದು, ಮಾಡೋದಕ್ಕೆ ಬರೋದಿಲ್ಲ. ಈ ಬೆರಳಲ್ಲಿ ಅಥವಾ ಈ ಬೆರಳಲ್ಲಿ ಸ್ವಲ್ಪ ನಾವು ಗೋಪಿಚಂದನವನ್ನು ಹೀಗೆ ತಗೊಂಡು ಇಲ್ಲಿಂದ ಹೀಗೆ ಹಚ್ಕೊಳ್ಬೇಕು. ಸ್ನಾನ ಆದ ನಂತರ ಇಲ್ಲಿ ತನಕ ಹಚ್ಕೊಳ್ಬೇಕು. ಕುಂಕುಮ ಹಚ್ಕೊಳ್ಳೋಕ್ಕೂ ಮುಂಚೆ ಹೀಗೆ ಇಲ್ಲಿಂದ ತಗೊಂಡು ಈ ರೀತಿ ಮೇಲ್ ತನಕ ಹೀಗೆ ಹಚ್ಕೊಳ್ಬೇಕು. ಆನಂತರ ಈ ಸೆರಗಿನ ತುದಿಯನ್ನು ತಗೊಳ್ಬೇಕು. ಇಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನ ಇರುತ್ತೆ. ಹೀಗೆ ಮಧ್ಯದಲ್ಲಿ ಜಾಗ ಮಾಡ್ಕೊಳ್ಬೇಕು. ಮಾಡಿಕೊಂಡು ಲಕ್ಷ್ಮೀ ನಾರಾಯಣರು ಬಂದು ಕುಳಿತುಕೊಳ್ಳಿ ಅಂತೇಳಿ ಜಾಗ ಮಾಡಿಕೊಡ್ಬೇಕು. ಇಲ್ಲಿ ಜಾಗ ಮಾಡಿದಾಗ ಈ ಜಾಗದಲ್ಲಿ ಲಕ್ಷ್ಮೀನಾರಾಯಣರು ಕೂತ್ಕೊಳ್ತಾರೆ. ಇದು ಅವಶ್ಯ ಮಾಡಿಕೊಳ್ಳೇಬೇಕು, ಇದು ಮರಿಬಾರ್ದು. ಇಲ್ಲಾಂದರೆ ಕಲಿ ಆವೇಶ ಇರುತ್ತೆ. ಹಾಗಾಗಿ ಗೋಪಿಚಂದನ ಹಚ್ಕೊಳ್ಳೋದ್ರಿಂದ ಕಲಿ ಹೋಗ್ತಾನೆ. ಈ ರೀತಿ ಜಾಗ ಮಾಡಿ ಇರೋದ್ರಿಂದ ಲಕ್ಷ್ಮೀನಾರಾಯಣರು ಬಂದು ಕೂತ್ಕೊಳ್ತಾರೆ. ಆ ಜಾಗದಲ್ಲಿ ನಾವು ಕುಂಕುಮವನ್ನು ಹಚ್ಕೊಳ್ಬೇಕು. ಕುಂಕುಮ ಹಚ್ಕೊಳ್ಳೋದು ನಿತ್ಯಾನುಷ್ಠಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಆ ರೀತಿಯಾಗಿ ಕುಂಕುಮವನ್ನು ಹಚ್ಕೊಂಡು ಆನಂತರ ಇಲ್ಲಿ ಶ್ರೀದೇವಿ ಇರ್ತಾಳೆ. ಶ್ರೀದೇವಿ ವಿಶ್ವನಾಮಕ ಪರಮಾತ್ಮ ಶ್ರೀದೇವಿಯಿಂದ ಇಲ್ಲಿರ್ತಾನೆ ಅಂತ ಹೇಳಿ ಇಲ್ಲಿ ಕುಂಕುಮವನ್ನು ಹಚ್ಕೊಳ್ಬೇಕು. ಆನಂತರ ತೈಜಸ ನಾಮಕ ಪರಮಾತ್ಮ ದುರ್ಗಾದೇವಿಯಿಂದ ಇಲ್ಲಿರ್ತಾನೆ ಅಂತ ಇಲ್ಲಿ ಕುಂಕುಮವನ್ನು ಹಚ್ಕೊಳ್ಬೇಕು. ಆನಂತರ ಇಲ್ಲಿ ಕಾಲನಾಮಕ ಪರಮಾತ್ಮ ದುರ್ಗಾದೇವಿಯಿಂದ ಇರ್ತಾನೆ ಅಂತ ಹೇಳಿ ಇಲ್ಲಿ ಕುಂಕುಮವನ್ನು ಹಚ್ಕೊಳ್ಬೇಕು. ಆನಂತರ ಗಂಗಾ, ಸಿಂಧು, ಸರಸ್ವತಿ ಅಂತ ಹೇಳಿ ಇಲ್ಲಿ ನಾವು ಬೈತಲೆಗೆ ಕುಂಕುಮವನ್ನು ಹಚ್ಕೊಳ್ಬೇಕು. ಗಂಗಾ ಸ್ನಾನ, ಗಂಗಾ ಪೂಜೆ ಮಾಡಿದಂತಹ ಪುಣ್ಯ ಸಿಗುತ್ತೆ. ಮಧ್ಯದಲ್ಲಿ ಬೈತಲೆ, ಆ ಬೈತಲೆಯಲ್ಲಿ ಗಂಗಾದೇವಿ ಇರ್ತಾಳೆ. ಇಲ್ಲಿ ನಾವು ಕುಂಕುಮವನ್ನು ಹಚ್ಕೊಳ್ಳೋದ್ರಿಂದ ಗಂಗಾ ಸನ್ನಿಧಾನ ಇರುತ್ತೆ. ಗಂಗೆಗೆ ಪೂಜೆ ಮಾಡಿ ತ್ರಿವೇಣಿ ಸಂಗಮ ಪೂಜೆ ಮಾಡಿದ ಫಲ ಸಿಗುತ್ತೆ. ಹೀಗೆ ಪ್ರತಿನಿತ್ಯವೂ ನಾವು ಊರ್ಧ್ವ ಪುಂಡ್ರವನ್ನು ಹಚ್ಕೊಂಡು ಅರಿಶಿನ ಕುಂಕುಮವನ್ನು ಹಚ್ಕೊಳ್ಳೋದ್ರಿಂದ ಲಕ್ಷ್ಮೀದೇವಿ ಸನ್ನಿಧಾನ ಬರುತ್ತೆ. ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸಗಳಲ್ಲೂ ಅದರ ಫಲ ನಮಗೆ ನಿಶ್ಚಿತವಾಗಿ ಸಿಗತ್ತೆ. ಹೂವು ಮತ್ತು ಗೆಜ್ಜೆ ವಸ್ತ್ರವನ್ನು ನಾವು ಪ್ರತಿನಿತ್ಯವೂ ಬದಲಾವಣೆ ಮಾಡಬೇಕು. ಗೆಜ್ಜೆ ವಸ್ತ್ರ ಕೂಡ ಪ್ರತಿನಿತ್ಯ ತೆಗಿಬೇಕು. ಇವತ್ತು ಹಾಕಿದ್ಮೇಲೆ ನಾಳೆ ತೆಗಿಲೇಬೇಕು, ಬಿಡಬಾರ್ದು. ವಸ್ತ್ರವನ್ನು ದೇವರಿಗೆ ಹಾಗೆ ಬಿಡಬಾರ್ದು. ಹೂ ಕೂಡ ನಿರ್ಮಾಲ್ಯವನ್ನು ಬಿಡಬಾರ್ದು, ತೆಗಿಬೇಕು. ಇನ್ನು ಮಾಂಸಾಹಾರ ತಿಂತಕ್ಕಂಥವರು ಯಾವುದಾದ್ರೂ ವ್ರತವನ್ನು ಮಾಡ್ತಕ್ಕಂಥದ್ದಾದರೆ ಆ ಸಮಯದಲ್ಲಿ ತಿನ್ನಬಾರ್ದು. ನಾವು ಯಾವುದಾದ್ರು ವ್ರತ ಹಿಡ್ಕೊಂಡಿದ್ದೀವಿ, 21 ದಿವಸ ವ್ರತ, ಈ ರೀತಿ ನಾವು ಪೂಜೆಯನ್ನು ಇಟ್ಕೊಂಡಿದ್ದೀವಿ ಅಂದಾಗ ಆ ಸಮಯದಲ್ಲಿ ತಿನ್ನಬಾರ್ದು. ಯಾವುದಾದ್ರೂ ಸ್ತೋತ್ರಗಳನ್ನು ನಾವು ಹೇಳ್ಕೊಳ್ತೀವಿ, ಈ ಸಂಕಲ್ಪ ಮಾಡಿ ಅಂತಂದಾಗ ಕೂಡ ಅದನ್ನು ಕೂಡ ನಾವು ಮಾಡೋಕ್ಕೆ ತಿನ್ನಲಿಕ್ಕೆ ಬರೋದಿಲ್ಲ ನಿಮಗೆ.
ವ್ರತ ಹಿಡಿತಕ್ಕಂಥವರು ಯಾವತ್ತು ನಾವು ವ್ರತ ಹಿಡಿತೀವಿ ಅವತ್ತು ತಲೆಗೆ ಎಣ್ಣೆಯನ್ನು ಹಚ್ಚಿ ಸ್ನಾನವನ್ನು ಮಾಡಿ ಆ ದಿನ ವ್ರತವನ್ನು ಹಿಡಿದು ಸಂಕಲ್ಪವನ್ನು ಮಾಡಿ ಪೂರ್ಣ ಮುಗಿಯೋ ತನಕ ನಾವು ಮಾಂಸಾಹಾರ ತಿನ್ನಲ್ಲ ಅಂತ ಹೇಳಿ ಸಂಕಲ್ಪವನ್ನು ಮಾಡಿ ವ್ರತವನ್ನು ಹಿಡಿಬೇಕು. ಆನಂತರ ಅದು ತಗೊಳ್ಬಹುದು. ಅದು ಅವರವರ ಧರ್ಮಕ್ಕನುಸಾರವಾಗಿ ಅವರು ಮಾಡಬಹುದು. ಬ್ರಾಹ್ಮಣ ಕ್ಷತ್ರಿಯರಿಗೆ ಇದು ಅಧರ್ಮ, ಈ ಬ್ರಾಹ್ಮಣ ಮತ್ತು ವೈಶ್ಯರಿಗೆ ಇದು ಅಧರ್ಮ ಮತ್ತು ಬೇರೆ ಪಂಗಡದವರಿಗೆ ಅದು ಧರ್ಮವಾಗಿದೆ. ಹಾಗಾಗಿ ಅದು ಕೂಡ ನಿಷಿದ್ಧ ದಿನಗಳಲ್ಲಿ ತಗೊಳ್ಬೇಡಿ. ಇನ್ನು ಇದು ಪ್ರತಿನಿತ್ಯ ಈ ಒಣಗಿರೋದಾದರೂ ಪರವಾಗಿಲ್ಲ, ಇದು ಗೋಮಯ, ಇದನ್ನು ಇಟ್ಕೊಳ್ಳಿ. ನಾವು ಮನೆಯಲ್ಲಿ ಮನೆ ಸಾರಿಸುವಾಗ ಅಥವಾ ದೇವ್ರ ಮನೆ ಹೊಸ್ಲು ಸಾರಿಸುವಾಗ ನಾವು ಸ್ವಲ್ಪ ಇದನ್ನು ನೀರಿಗೆ ಹಾಕ್ಕೊಂಡು ನಾವು ಅದನ್ನು ಸ್ವಚ್ಛ ಮಾಡಿದ್ರೆ ಅದು ಶುದ್ಧ ಆಗುತ್ತೆ ಆ ಜಾಗ. ಇದು ಪ್ರತಿನಿತ್ಯವೂ ಮಾಡ್ತಕ್ಕಂಥ ಕೆಲಸ. ನಾವು ಸ್ವಚ್ಛ ಮಾಡ್ತಕ್ಕಂಥ ಜಾಗದಲ್ಲಿ ಸ್ವಲ್ಪ ಗೋಮಯವನ್ನು ಹಾಕ್ಕೊಳ್ಬೇಕು. ಒಂದು ಸಾರಿ ತಂದು ಒಣಗಿದ್ರೂ ಪರವಾಗಿಲ್ಲ, ಅದು ನಮಗೆ ಶುದ್ಧತೆಯೇ ಕೊಡುತ್ತೆ. ಪ್ರತಿನಿತ್ಯವೂ ಇಷ್ಟು ಶುದ್ಧತೆಯನ್ನು ಮಾಡ್ಕೊಳ್ಬೇಕು. ಆನಂತರ ಸಮಯ ಇದೆ, ದೇವ್ರನ್ನ ನಾವು ಅಭಿಷೇಕದ ಮೂಲಕ ದೇವ್ರನ್ನ ತೊಳಿತೀವಿ ಅಂದರೆ ನಾವು ಯಾವ ಹೆಣ್ಮಕ್ಳು ಯಾವ್ಯಾವ ವಿಗ್ರಹಗಳನ್ನು ತೊಳಿಬೋದು ಆ ರೀತಿ ಮಾಡ್ಕೊಳ್ಬಹುದು. ನಾವು ನಿತ್ಯ ಪೂಜೆಗೆ ಇಟ್ಕೊಂಡಿರ್ತಕ್ಕಂಥ ವಿಗ್ರಹಗಳನ್ನು ನಾವು ಅದು ಅಭಿಷೇಕದ ರೂಪದಲ್ಲಿ ತೊಳೆದು ಮತ್ತು ಗೌರಿಯನ್ನು ಕೂಡ ಪ್ರತಿನಿತ್ಯವೂ ತೊಳೆದು ಅರಿಶಿನ ಕುಂಕುಮ ಪೂಜೆಯನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ರಂಗೋಲಿಯನ್ನು ಹಾಕ್ಕೊಂಡು ಉದ್ಧರಣೆಯಿಂದ ನೀರನ್ನು ಸಂಪ್ರೋಕ್ಷಣೆ ಮಾಡಿ ರಂಗೋಲಿಯನ್ನು ಹಾಕ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಬಹುದು. ಇದು ಪ್ರತಿನಿತ್ಯದಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಪದ್ಧತಿ, ಕೆಲಸ. ಅದು ಮಾಂಸಾಹಾರಿಗಳಾಗಲಿ ಸಸ್ಯಾಹಾರಿಗಳಾಗಲಿ ಆ ದಿನದ ವಿಶೇಷತೆ ಏನಿದೆ, ಆ ದಿನದಲ್ಲಿ ನಾವು ಏನು ಮಾಡಬೇಕು ಏನು ಮಾಡಬಾರ್ದು ಇದನ್ನು ತಿಳ್ಕೊಂಡು ಪ್ರತಿನಿತ್ಯವೂ ಇಷ್ಟಂತೂ ಮಾಡಲೇಬೇಕು. ಮತ್ತು ಹೆಚ್ಚಿನದ್ದಾಗಿ ನಾವು ಈಗ ಮಾಂಸಾಹಾರ ಭಕ್ಷಣೆ ಮಾಡ್ತೀವಿ ಅಥವಾ ನಾವು ಬೇರೆಯವರೇ ಆಗಲಿ ಬೇರೆ ಏನೋ ನಾವು ಹೋಟೆಲಲ್ಲಿ ತಿಂತೀವಿ, ಅದನ್ನೆಲ್ಲ ನೋಡ್ಕೊಳ್ಬೇಕು. ಈ ದಿನ ನಾವು ತಿನ್ಬೋದಾ ತಿನ್ನಬಾರ್ದಾ, ಈ ದಿನ ಏನು ವಿಶೇಷ ಇದೆ ಅಂತ ಹೇಳಿ ಅದು ನಿಮಗೆ ಬಿಟ್ಟಿದ್ದು. ಆದರೆ ಬೆಳಗ್ಗೆ ಎದ್ದ ತಕ್ಷಣ ಇಷ್ಟು ಮಾತ್ರ ಮಾಡಿಕೊಂಡ್ರೆ ನಾವು ಯಾವುದೇ ಒಂದು ಧರ್ಮ ಕಾರ್ಯ ಮಾಡೋದ್ರಲ್ಲಿ ನಮಗೆ ಅದು ಅರ್ಹತೆ ಇರುತ್ತೆ, ಅರ್ಹತೆ ಬರುತ್ತೆ. ಊರ್ಧ್ವಪುಂಡ್ರ ಹಚ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಅದು ಅರ್ಹತೆ ಬರಲಿ ಅಂತ ಹೇಳಿ ಕೇಶವಾಯ ನಮಃ ಅಂತ ಹೇಳಿ ಊರ್ಧ್ವಪುಂಡ್ರವನ್ನು ಹಚ್ಕೊಂಡು ಮಧ್ಯದಲ್ಲಿ ಜಾಗ ಮಾಡಿ ಲಕ್ಷ್ಮೀನಾರಾಯಣರ ಸನ್ನಿಧಾನ ತಂದು ಆನಂತರ ಕುಂಕುಮ, ಅರಿಶಿನ ಮತ್ತು ಕುಂಕುಮವನ್ನು ಹಚ್ಕೊಳ್ಳೋದು. ಮತ್ತು ನಾ ಎಲ್ಲಿ ಹೇಳಿದ್ದೀನಲ್ಲ ಕುಂಕುಮ, ಆ ರೀತಿ ಹಚ್ಕೊಂಡು ಹೀಗೆ ಹೊಸಲು ಪೂಜೆಯನ್ನು ಮಾಡಿ ನಿರ್ಮಾಲ್ಯವನ್ನು ತೆಗೆದು ನಾವು ಗೋಮಯದಿಂದ ಸಾರಿಸಿ ರಂಗೋಲಿಯನ್ನು ಹಾಕೋದು ಪ್ರತಿನಿತ್ಯವೂ ಮಾಡಲೇಬೇಕಾಗಿರ್ತಕ್ಕಂಥ ಕರ್ತವ್ಯ. ಪ್ರತಿಯೊಬ್ಬರೂ ಪ್ರತಿನಿತ್ಯವೂ ಮಾಡಬೇಕು ಇದು ಬೆಳಗ್ಗೆದ್ದ ಕೂಡಲೇ. ಮತ್ತು ಆ ದಿನದ ವಿಶೇಷಗಳು, ವ್ರತ ನಿಯಮ, ನೀವೇನು ವ್ರತ ಹಿಡಿತೀರಾ, ನಿಮ್ಮ ನಿಯಮಗಳೇನು, ಅದಕ್ಕೆ ತಕ್ಕಂತೆ ನೀವು ಆಹಾರ ಪದ್ಧತಿಗಳನ್ನು ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಅಧರ್ಮ ಆಗೋದಿಲ್ಲ.
ಆದಷ್ಟು ಹರಿದಿನಗಳಾದಂತಹ ಏಕಾದಶಿ, ದಶಮಿ, ಏಕಾದಶಿ, ದ್ವಾದಶಿ ಈ ದಿನಗಳಲ್ಲಂತೂ ತುಂಬ ಜಾಗ್ರತೆಯಿಂದ ಇರಿ. ಈ ದಿನಗಳಲ್ಲಿ ಮಾಡಿರ್ತಕ್ಕಂಥ ಪಾತಕಗಳು ಅನೇಕ ಜನ್ಮಗಳು ಹೋದರೂ ಕಳೆಯೋದಿಲ್ಲ. ಹಾಗಾಗಿ ನೀವು ಬೇರೆ ದಿನದಲ್ಲಿ ಏನೇ ಮಾಡಿದ್ರೂ ಕೂಡ ಪ್ರತಿಯೊಂದು ಮಾಸದಲ್ಲೂ ಕೃಷ್ಣ ಪಕ್ಷ ಶುಕ್ಲ ಪಕ್ಷದಲ್ಲಿ ಈ ಮೂರು ಮೂರು ದಿನ ಬರುತ್ತೆ ಹರಿದಿನ ಇದು ಅಂತ ಹೇಳಿ ಯಾವ ಧರ್ಮದವರೇ ಆಗಲಿ, ಯಾವ ಪಂಗಡದವರೇ ಆಗಲಿ, ದಶಮಿ, ಏಕಾದಶಿ, ದ್ವಾದಶಿ 3 ದಿನ ಪ್ರಯತ್ನಪಟ್ಟು ನಾವು ಧರ್ಮಯುತವಾಗಿ ಇದ್ದರೆ ಭಗವಂತ ನಮ್ಮನ್ನು ಸದಾ ಕಾಲದಲ್ಲೂ ರಕ್ಷಣೆ ಮಾಡ್ತಾನೆ. ಪ್ರತಿನಿತ್ಯ ಇಷ್ಟು ಅನುಸಂಧಾನ, ದಶಮಿ, ಏಕಾದಶಿ, ದ್ವಾದಶಿ ಅನುಷ್ಠಾನ ಇಷ್ಟನ್ನು ನೀವು ಮಾಡ್ಕೊಂಡು ಬನ್ನಿ. ಆದಷ್ಟು ಏಕಾದಶಿ ನಿರಾಹಾರ ಮಾಡಿ, ಬೇಯಿಸಿದ್ದನ್ನು ತಿನ್ನಬೇಡಿ. ಅನಿವಾರ್ಯ ಇತ್ತು ಅಂದರೆ ನಿಷಿದ್ಧ ಪದಾರ್ಥಗಳನ್ನು ಮಾತ್ರ ತಿನ್ನಬೇಡಿ. ಈ 3 ದಿನ ಅಭ್ಯಂಜನ ಯಾವ ಕಾರಣಕ್ಕೂ ಮಾಡಬೇಡಿ, ಕುರೂಪ ಬರುತ್ತೆ ಇದರಿಂದ. ಆಹಾರ ಸೇವನೆಯಲ್ಲಿ ಎಚ್ಚರ ಇರಲಿ. ಇದಿಷ್ಟು ನಾವು ಮಾಡ್ಕೊಳ್ಬೇಕಾಗಿರ್ತಕ್ಕಂಥ ಪ್ರತಿನಿತ್ಯದ ಆಚರಣೆಗಳು. ಇಷ್ಟು ಮುಗಿಸಿದ ನಂತರ ನೀವು ಕಾಫಿ ಮತ್ತು ನಿಮ್ಮ ಪೂಜೆ ಮುಗಿದ ನಂತರ ತಿಂಡಿ ಈ ರೀತಿ ತಗೊಳ್ಳೋಕ್ಕೆ ಬರುತ್ತೆ. ಇಷ್ಟು ಹೇಳಿದ್ದೀನಿ. ಏನಾದ್ರು ಡೌಟ್ ಇದ್ದರೆ ಕೇಳಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ನನಗೆ ತಿಳಿದಷ್ಟು ನಾನು ತಿಳಿಸಿ ಕೊಡ್ತೀನಿ. ಹರೇ ಶ್ರೀನಿವಾಸ. ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡೆಯೋಣ. ರಾಮರಾಜ್ಯ ನಮ್ಮದಾಗಲಿ. ಜೈ ಶ್ರೀರಾಮ್. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೆಯದಾಗಲಿ.